ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹೌದು, ಬಾಗಲಕೋಟೆ ತಾಲೂಕಿನ ಕದಾಂಪುರ್ನಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಕದಾಂಪುರ್ ಸಿಗಿಕೇರಿ ಕ್ರಾಸ್ ಬಾಗಲಕೋಟೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಗಣ್ಯಮಾನ್ಯರಿಗೆ ವಂದನೆಗಳು. ಸನ್ಮಾನ್ಯ ಶ್ರೀ ಗೌರವಾನ್ವಿತ ಶ್ರೀ ಎನ್.ವಿ. ವಿಜಯ್ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು. ಬಹುಮಾನ ವಿತರಣೆ: ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಿದಂತಹ ಬಾಗಲಕೋಟೆ ಜಿಲ್ಲಾ ಜಿಲ್ಲಾಧಿಕಾರಿಗಳು ಶ್ರೀಮತಿ ಜಾನಕಿ ಕೆಎಂ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ. ಸಸಿ ವಿತರಣೆ: ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ಶಶಿಧರ್ ಕುರೆ ಜಿಲ್ಲಾ ಪಂಚಾಯತ್ ಬಾಗಲಕೋಟ. ಪೊಲೀಸ್ ಇಲಾಖೆಯಿಂದ ಬಟ್ಟೆ ಚೀಲ ವಿತರಣೆ: ಶ್ರೀ ಅಮರ್ನಾಥ್ ರೆಡ್ಡಿ ವೈ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಾಗಲಕೋಟೆ. ಅಧ್ಯಕ್ಷತೆ ವಹಿಸಿದಂತ ಶ್ರೀ ಬಿ.ಕೆ. ನಂದನೂರ್ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟ್. ಮುಖ್ಯ ಅತಿಥಿಗಳಾದಂತಹ ಶ್ರೀ ಚಂದ್ರಶೇಖರ್ ದಿಡ್ಡಿ 1ನೇ ಹೆಚ್ಚುವರಿ ಹಿರಿಯ ದಿವಾನಿ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಬಾಗಲಕೋಟೆ, ಶ್ರೀ ಶಿರಧರ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬಾಗಲಕೋಟೆ ವಿಭಾಗ ಬಾಗಲಕೋಟೆ, ಶ್ರೀ ಸಿಜಿ ಮಿರ್ಜಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸಾಮಾಜಿಕ ಅರಣ್ಯ ವಿಭಾಗ ಬಾಗಲಕೋಟೆ, ಶ್ರೀ ಎಂಎಸ್ ಬಡದಾನಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಾಗಲಕೋಟೆ. ವಿಶೇಷ ಉಪನ್ಯಾಸ ಶ್ರೀಮತಿ ಮಂಜುಳಾ ಕುಷ್ಟಗಿ ಸಹ ಶಿಕ್ಷಕರು ಸರ್ಕಾರಿ ಪ್ರೌಢಶಾಲೆ ನೀಲಿಕೇರಿ ತಾಲೂಕು ಬಾಗಲಕೋಟೆ ಹಾಗೂ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಣೆ ಮಾಡಿ ಹಾಗೂ ಬಟ್ಟೆ ಚೀಲ ವಿತರಣೆ ಮಾಡಿದರು.
ಈ ವರ್ಷ ನಮ್ಮದು 13ನೇ ರ್ಯಾಂಕ್ ಬಂದಿದೆ ಬಾಗಲಕೋಟೆ ಜಿಲ್ಲೆ. ಶ್ರೀ ನಂದನೂರವರೇ, ಉಪ ಸಂರಕ್ಷಣಾಧಿಕಾರಿಗಳಾದಂಥ ಶ್ರೀಧರ್ ಅವರೇ, ಮಿರ್ಜಿ ಅವರೇ, ಶ್ರೀಮತಿ ರೂಪಾರವರೇ, ಈ ಕಾಲೇಜಿನಲ್ಲಿರ್ತಕ್ಕಂಥ ಪ್ರಾಂಶುಪಾಲರೇ ಮತ್ತು ಇವತ್ತಿನ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥ ಪುರಾಣಿಕ್ ಅವರೇ, ನಾವು ಚಿಕ್ಕವರಿದ್ದಾಗ ಇದೇ ಥರ ಫಂಕ್ಷನ್ಸ್ ಮಾಡ್ತಿದ್ರು. ನಮ್ಗೆ ಅರ್ಥ ಆಗಿಲ್ಲ ಅವಾಗ ಯಾಕೆ ಇದು ಮಾಡ್ತಾರಂತ. ಅದು ಈಗ ನಮಗೆ ಗೊತ್ತಾಗತ್ತೆ. ಈಗ ನಮ್ಗೆ ಅರ್ಥ ಆಗಿದೆ ಯಾಕೆ ನಮ್ಗೆ ಪರಿಸರ ಬೇಕು, ಏನು ಇಂಪಾರ್ಟೆನ್ಸ್ ಅಂಬೋದು. ಬಟ್ ಅಲ್ಲಿದ್ದಾಗ ನಮ್ಗೆ ಫಂಕ್ಷನ್ ಮಾಡೋದು ಏನಂತಂದರೆ, ಈ ನಿಮ್ಮ ವಯಸ್ಸಿಗೆ ತಿಳ್ಕೊಂಡು ಬಿಡ್ಬೇಕು ಇದ್ರ ಬಗ್ಗೆ, ಅಂದ್ರೆ ಕಾಳಜಿ ಜಾಸ್ತಿ ಆಗುತ್ತೆ ಅಂತ. ಅಂದ್ರೆ ನಾವು ನಿಮ್ಮ ವಯಸ್ಸಿನಿಂದ ಇಷ್ಟು ಬರೋಕೆ ನಮಗೆ 35 ವರ್ಷ ಹೋಗಿ ತುಂಬಿಡುತ್ತೆ. 35 ವರ್ಷ ಸುಮಾರು ಹಾಳಾಗೋಗ್ಬಿಡ್ತಿ. ನಾವು ಅದೇ ಥರ ಲಾಸ್ಟಿಗೆ ಕುಂತಿರ್ತ ನೋಡು, ಇನ್ನು ಮುಂದೆ ಕುಂತರಿ ತಗೊಂಡು ಕಲ್ಲು ಎಸೆಯೋದು. ಅದೇ ಥರ ಸೇಮ್ ನಾವು ಮಾಡ್ತಾ ಇದ್ವಿ. ಈಗ ಕೂಡ ನಾವು ಮಾಡ್ತಾ ಇದ್ದಾರೆ. ಅಲ್ಲಿ ಲಾಸ್ಟ್ ಕುಂತವ್ನು ಮುಂದೆ ಕುಂತರಿಗೆ ಚಿಕ್ಕ ಚಿಕ್ಕ ಕಲ್ಲೋಗಿ ಅಂಥದ್ದು ಹುಡುಗಾಟಿಕೆ ಇರ್ತವೆ ಈ ವಯಸ್ಸಲ್ಲಿ ಸಹಜ. ಬಟ್ ನಮಗೆ ಅರ್ಥ ಆಗಿಲ್ಲ ಅವಾಗ.
ಇದೇ ಥರ ಕುಂತು ಬಂದು ಎಲ್ಲ ವಿಷಯದಲ್ಲೂ ಹೇಳಿದ್ರು ನಮ್ಗೆ ಅರ್ಥ ಆಗ್ತದಿಲ್ಲ, ಬಿಡು ಏನೋ ಹೇಳ್ತಾರೆ ಹೋಗ್ತಾರಂತಿದ್ವಿ. ಬಟ್ ಯಾಕೆ ಹೇಳ್ತಾರಂತಂದ್ರೆ ನಮಗಿರ್ತಕ್ಕಂಥದ್ದು ಈಗೇನು ಅಂದ್ರೆ ಒಂದು ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಆಗೈತೆ ನಮಗೂ. ನಾವು ಕಲಿಬೇಕಾಗಿತ್ತು ಅವಾಗ, ಪರಿಸರನ ರಕ್ಷಣೆ ಮಾಡಬೇಕಾಗಿತ್ತು ಅಂಬೋದನ್ನ ಈಗ ಗೊತ್ತಾಗ್ಯದ ನಮಗೆ ಮಾಡ್ಬೇಕಂತ. ಬಟ್ ಅಷ್ಟರೊಳಗಡೆ 30-35 ವರ್ಷ ಸಮಯ ಕಳೆದೋಗ್ಬಿಡುತ್ತೆ. ಬಟ್ ಅದು ನಿಮ್ಗೆ ಆಗಬಾರ್ದು, ನೀವು ಕೂಡ ಪ್ರತಿಯೊಂದೂ ಎಂಜಾಯ್ ಮಾಡಬೇಕು.
ವರ್ಗದವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಉದ್ಘಾಟನಾ ಪರ ನುಡಿಗಳನ್ನು ಆಡಬೇಕೆಂದು ನಾನು ಶ್ರೀ ಎನ್.ವಿ. ವಿಜಯ್ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಬಾಗಲಕೋಟೆ ಇವರನ್ನು ನಾನು ವಿನಂತಿಸ್ತಾ ಇದ್ದೇನೆ.
ಶ್ರೀ ಶ್ರೀಧರ್ ಅವರೇ, ಶ್ರೀ ಮಿರ್ಜಿ ಅವರೇ, MS ಬಡದನಿ ಅವರೇ ಮತ್ತು ಶ್ರೀಮತಿ ಮಂಜುಳಾ ಕುಷ್ಟಗಿರವರೇ ಮತ್ತು ಇಲ್ಲಿ ನಡೆದಿರುವ ಎಲ್ಲ ಮಕ್ಕಳಿಗೆ ಮತ್ತು ಅವರ ಟೀಚರ್ಸ್ಗಳಿಗೆ ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳೇ, ಇಲ್ಲೆಲ್ಲ ಕೇಳಬೇಕು, ಯಾಕೆ ಅಂದರೆ ಈ ದಿನ ನಿಮಗೋಸ್ಕರ ನಾವು ಇಲ್ಲಿ ಪ್ರೋಗ್ರಾಮ್ ಅರೇಂಜ್ ಮಾಡಿರೋದು. ನಾವು ಈ ದಿನ ಆಚರಣೆ ಮಾಡೋದು ಒಂದೇ ಅಲ್ಲ, ನಮ್ಮ ಪರಿಸರವನ್ನು ಉಳಿಸಬೇಕು ಮತ್ತು ಬೆಳೆಸಬೇಕು. ಅದರ ಜವಾಬ್ದಾರಿ ಎಲ್ಲ ಈಗ ನಿಮ್ಮ ಮೇಲಿದೆ. ಈಗ ಆಗಲೇ ಹೇಳಿದ್ರು.